ಕೆಫೆ ನೋಡಿ, ಕೆಫೆ ಒಳಗೆ ಬಂದು ನಾವು ಕಾಫಿ ತಗೋತಾ ಇದ್ದೀವಿ. ಒಳ್ಳೆ ಕಾಫಿ. ಎಲ್ಲಿ ಫಿಗರ್ ಹೊಟ್ಟೈತಾ ಎಲ್ಲ ಚಿತ್ರೀಕರಣ ಮಾಡಿದ್ದು. ಚೆನ್ನಾಗಿದೆ ಕಾಫಿ.
ये भी तुम ಸ್ವಲ್ಪ ಥಂಡೋ ಪಿಯ ಥಂಡೋ
ತಾಳಮ್ಮ, ನಮ್ಮ ಪ್ರೇಕ್ಷಕರಿಗೆ ತೋರ್ಸೋಣ ನಮ್ಮ ಕಾಫಿ. ಎಷ್ಟು ಶುಗರ್ ಹಾಕೊಂಡಿದ್ದೀನಿ ನೋಡಿ. ಕೇಕಲ್ಲಿ ಕೇಕ್ ತೋರಿಸು.
ಶುಗರ್ ಜಾಸ್ತಿ, ಶುಗರ್ ಜಾಸ್ತಿ.
ಹಾಂ, ಮಫಿ
ಮಫಿನ್, ಬ್ಲೂಬೆರಿ ಮಫಿನ್.
ಕರೆಕ್ಟಾಗಿ ತೆಗೀರಿ ಅದನ್ನೆಲ್ಲ.
ನಂಗೊಂದು ಪೀಸ್ ಕೊಡು ಒಂಚೂರು. ಈ ಹಳೇ ರೇಡಿಯೋ ನೋಡ್ರಿ, ನಮ್ಮ ಕಾಲದ್ದು.
ನೀವು ಇಂಟರ್ನೆಟ್ ಆನ್ ಮಾಡಿ.
ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ನಮ್ಮ ಕಾಲದ್ದು ಟೇಪ್ ರೆಕಾರ್ಡರು. ಸ್ವಲ್ಪ ರೌಂಡ್ ಒಂಚೂರು
ನಮ್ಮ ಕಾಲದ ಟೇಪ್ ರೆಕಾರ್ಡರ್.
ಹೇಗಿದೆ ನೋಡಿ. ನಮ್ಮ ಮನೆಯಲ್ಲೇ ನಾನು ಇಟ್ಟಿದ್ದೀನಿ. ನಾನು ಜರ್ಮನ್ದು ಇಟ್ಟಿದ್ದೀನಿ. ಏ ಸೇಮ್ ಇದೇ ಕಂಪ್ನಿ ಗ್ರೌಂಡಿಂಗ್ ಗ್ರೌಂಡಿಂಗ್ ಅದು ದೊಡ್ಡದಿದೆ ನಮ್ಮದು. ಓಲ್ಡ್ ಟೌನ್ ವೆಹಿಕಲ್ಸ್ ಇಲ್ಲ, ಇಲ್ಲ ಅಲ್ಲೋ ಇಲ್ಲ ಈ ರೋಡ್ಗೆ. ಇಲ್ಲೇ ಕ್ಯಾಫೆ ಕುಡ್ದಿದ್ದು ಹೊರಗಡೆ ಬಿಸಿ ಬಿಸಿ ಕಾಫಿ. ಹೋ ಹೆಂಗೆ ಹೋಗ್ತಾರೆ ನೋಡಿ, ಸುತ್ತ ಕಾಣ್ತದೆ. ಸ್ಮೈ Old town of Vilnius theatre, Vilnius drama theatre, case Casa.
ಇದು ಬೇರೆ ತಾನೆ?
ಹಾಂ, ಇದು ಬೇರೆ.
ಇದು ಬೇರೆ ತಾನೆ
ನನ್ನ ಹತ್ರ ಡ್ರಾಮಾ ಥಿಯೇಟರ್ ಅಷ್ಟು.
ಸರ್? ಎಂಬಸಿ ಹತ್ರ ಹೋಗೋಣ.
ಹಾಂ, ಬನ್ನಿ ಇಲ್ಲಿ ನೋಡಿ, ಗೊತ್ತಾಗುತ್ತೆ ಯಾವ ಥರ. ಈಗ ನಾವು ಫೇಸ್ ಟ್ರ್ಯಾಕಿಂಗ್ ಮಾಡಬೇಕಂದ್ರೆ
ಓ, ರಿವರ್ಸ್.
ನಾವು ಎಲ್ಲಿ ಹೋಗ್ತೀವೋ ಅದನ್ನೇ ತಿರ್ಗೊಳುತ್ತೆ.
ಹ್ಞೂ.
ಹಾಗಾದ್ರೆ ನೋಡಿ, ರಿವರ್ಸ್ ಕ್ಯಾಮ್ರಾ ಅಲ್ಲ, ಗಿಂಬಲ್.
ಓ,
ಅದನ್ನು ಮತ್ತೆ ನಾವು ಫೀಲ್ಡ್ ತೊಗೋಬೇಕಂದ್ರೆ ಹಿಂಗೆ.
ಸರಿ, ಇದು ರೊಟೇಟ್ ಆಗುತ್ತೆ.
ಹಾಂ, this is gimbal.
ಹ್ಞೂ ಹ್ಞೂ ಇದು ರಾತ್ರಿ ಒಂದು ಚೆನ್ನಾಗಿರುತ್ತೆ ನೋಡಿ.
ಹಾಂ, ರಾತ್ರಿ ಚೆನ್ನಾಗಿದೆ. ಈಗ ಕರ್ಕೊಂಬಂದಿದ್ದಾಳೆ ಅಮ್ಮ.
ಇಲ್ಲ, ಒಂದು ಫೋರ್ ತರ್ಟಿ ಅನ್ನೋಷ್ಟ್ರಲ್ಲಿ ಆಗ್ತಾರೆ ಅನ್ಸುತ್ತೆ.
ಲೈಟಿಂಗ್ ಸಖತ್ತಾಗಿರುತ್ತೆ.
ಹ್ಞೂ.
ಏ, ಕೆ ಎಫ್ ಸಿ ನೋಡಿ.
ಇಲ್ಲ ನೋಡಿ, ಇದೊಂದು ಕ್ಯಾಟ್ ಕೆಫೆ ಅಂತ ಇದು.
ಹೌದಾ?
ಹ್ಞೂ.
ಅಲ್ಲ, ಕೆ ಎಫ್ ಸಿನೂ ಇದೆ.
ಕೆ ಎಫ್ ಸಿ ಅದೇನು ಎಲ್ಲ ಕಡೆ ಇರುತ್ತೆ.
ಆಲ್ ಓವರ್ ವರ್ಲ್ಡ್ ತಿರುಗಿಬಿಟ್ಟಿದ್ದಾನೆ.
ಇದು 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 ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬೆಕ್ಕಿರುತ್ತೆ.
ಹೌದಾ?
ಹ್ಞೂ.
ನೋಡಿ, ಇದು ಗಿಡಕ್ಕೆ ಯಾವ ಥರ ಗಾರ್ಡ್ ಮಾಡಿದ್ದಾರೆ ನೀರು ಕುಡಿಯೋದಕ್ಕೆ. ಇದು ನಮ್ಮಲ್ಲಿ ಎತ್ಕೊಂಡು ರಾತ್ರಿ ಗುಜರಿಗೆ ಹಾಕ್ಬಿಡ್ತಾರೆ ಜನ. ಹಾಂ,
ಇದು ಕ್ಯಾಟ್ ಕೆಫೆ ಅಂತ, ಬೆಕ್ಕಿದೆ ನೋಡಿ
ಕ್ಯಾಟ್ ಕೆಫೆ. ಓ, ಇಲ್ಲೇ ಇದೆಯಲ್ಲ ಕ್ಯಾಟ್ ಕೆಫೆ.
ಇಲ್ಲಿ.
ಬೆಕ್ಕಿದೆಯಲ್ಲ, ಮಲಗಿದೆಯಲ್ಲ ಇಲ್ಲೇ. ಸಿ, ಮಿಯಾವ್ ಮಿಯಾವ್. ಇನ್ನೊಂದು ಇರಬೇಕೇನೋ ಇಲ್ಲೇ, ಇನ್ನೇ ಇರೋದು ಕ್ಯಾಟ್ ಕೆಫೆ. ರಿಯಲಾಗಿ ಒಂದು ಬೆಕ್ಕಿದೆ ಅಲ್ಲಿ.
ಹ್ಞೂ, ಒಳಗಡೆ ನಿಜ ಇನ್ನೂ ಎರಡು ಮೂರು ಬೆಕ್ಕಿದಾವೆ ನೋಡಿ. ಅದಕ್ಕೆ ಇದನ್ನು ಕ್ಯಾಟ್ ಕೆಫೆ.
ಹಾಂ, ಅಲ್ಲೊಂದು ಕೆಫೆ. ಏನು ಬೇಜಾನ್ ಕೆಫೆ ಇದೀರಿ.
ತುಂಬ ಕೆಫೆ
ಬಿಯರು, ಎಣ್ಣೆ, ವಿಸ್ಕಿ ಹೊಡಿಯೋದೆಲ್ಲ ಬಿಟ್ಬಿಟ್ಟವ್ರು ಹಂಗಂದ್ರೆ.
ಅದು. ಇಲ್ಲ, ಆಗ್ತಾ ಇದೆ ಅದು.
ಅಲ್ಲ, ನಮ್ಮ ಇಂಡಿಯನ್ ಸ್ಟೈಲ್ ಬಂದ್ಬಿಟ್ಟಿದ್ದಾರೆ ಎಲ್ಲರೂ.
ಹ್ಞೂ.
ಓಲ್ಡ್ ಬಿಲ್ಡಿಂಗು. ಏನು ಮೈನಸ್ ಎಷ್ಟಿದೆ ಇದು? ಮೈನಸ್ ಈಗ
ಮೈನಸ್ ಇಲ್ಲ ನೀವು, ಇದು ಇನ್ನೂ three degree Celsius.
Three degree ಇದೆಯಾ?
ಹಾಂ, ಮೈನಸ್ ಆಗಿದ್ರೆ ಬರೋಕ್ಕೆ ಆಗ್ತಿರ್ಲಿಲ್ಲ.
ಹಾಂ, ಬರೋಕ್ಕೆ ಆಗ್ತಿರ್ಲಿಲ್ಲ. ತ್ರೀ ಡಿಗ್ರಿ ಇದೆ ಅಂತ. ಇನ್ನು ರಾತ್ರಿಗೆ ಇನ್ನೂ ಡಮಾಲ್. ಏನು ಟೈಮು?
ಇವಾಗ ಇನ್ನೂ ಎರಡು ಎರಡೂವರೆ.
ಎರಡೂವರೆಗೆ ನೋಡಿ ಇಷ್ಟು ತ್ರೀ ಡಿಗ್ರಿ ಇದೆ. ಇನ್ನು ಸಾಯಂಕಾಲ ಹೋಗ್ತಾ ಹೋಗ್ತಾ ಡಮಾಲ್.
ಅದು ಅದು ಬಾರು ಇಲ್ಲಿ.
ಯಾವುದು bar ಬೇಡ, Pigeon ಇದೆಯಾ ನಮ್ಮ ಇಲ್ಲಿ ಪಿಜನ್.
Left left left.